ಸೈಕಲ್ ಮೇಲೆ ಗಾದಿ ಹೆಂಗದ್ರಿ ಅಪ್ಪ ನಮ್ಮ ಸಿಂಗಲ್ ಇರೋ ಮಂದಿ? ಆರಾಮದ್ರಿ ಅಣ್ಣ? ಎಷ್ಟ್ ಮಂದಿ ಸಿಂಗಲ್ ಅದ್ರಿ? ಎಲ್ಲಾರು ಕೈ ಹತ್ರಿ. ಬಾ ಬಾಳ ಮಂದಿ ಸಿಂಗಲ್ ಅದಿರಿ ನೋಡ್ರಿ.
ಎಲ್ಲ ಡಬಲ್ ಅದಾರ ಅವ್ರೆಲ್ಲ.
ಮುಂದಿನ ವರ್ಷ ಜಾತ್ರೆ ಅನ್ನೋಕ ಒಂದ್ ಚಲೋ ಹುಡುಗಿನ ಹಿಡೀರಿ, ವರ್ಷಕ್ಕೆ ಎರಡು ಹಡಿರಣ
ಹಲೋ, ಏನ ಮಾಡೋದ್ ಬಿಡೋಣ, ಕನ್ಯಾನ ಕೊಡಲ್ರಿ. ಆ ಇಲ್ಲಿ ಬತ್ ನಾವ್ ಹುಲಿ ಬೆಂಕಿ. ಏ ಕೊಡ ಕೊಡ.
ನಾವು ಹಡ ಕೊಡ್ರಿ, ಹಡ ಕೊಡ್ರಿ,
ಹಾ ಹಾ
ಹಡ ಕೊಡ್ರಿ,
ಏನಂತ?
ಎಲ್ಲ ಹಡ.
This is ನವಿಲು,
ಇರ್ಬೇಕ್ರಿ.
ಇದು ಡಿಂಗ್ ನವಿಲು.
ಏ.
ದಯಮಾಡಿ ಏ ನೀವೆಲ್ಲ ತಳ ಕುಂತಿರಿಲ್ಲ, ಆ ಹಿಂದ್ ಕೂತ್ ನೋಡತತ್ತಿ ಮಂದಿ, ನೀವು ತಳ ಕೂತ್ಕೊಡ್ರಿ. ಏ ನೀವೆಲ್ಲ ಇದ್ರ ಮ್ಯಾಗ, ಏ ಅಲ್ಲಿ ಸ್ಟೆಪ್ ಮ್ಯಾಗ ನಾವು ತೆಗಿಡ್ರು. ಏ ಎಲ್ಲ ಕೂತ್ಕೊಡ್ರಿ ದಯಮಾಡಿ. ಇಲ್ಲಿ ಸ್ಟೇಜ್ ಅಕ್ಕಪಕ್ಕ ಯಾರ್ದಿಲ್ಲ ದಯಮಾಡಿ ಕುತ್ಕೊಳ್ಬೇಕು. ಸ್ಟೇಜ್ ಮಗಲಾಗಿದ್ದವ್ರೆಲ್ಲ ದಯಮಾಡಿ ಕುತ್ಕೊಳ್ರಿ, ಇನ್ನೂ ಕಾರ್ಯಕ್ರಮ ಐತಿ. ಏ ನೀವೆಲ್ಲ ಕುತ್ಕೊಡ್ರಿ, ಅಲ್ಲೇ ತಳ ಕುತ್ಕೊಡ್ರಿ ತಮ್ಮ, ತಳ ಕುತ್ಕೊಳ್ರಿ. ಏ ಕುತ್ಕೊಡ್ರಿ ಎಲ್ಲಾರು.
ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ. ಅಡಿ ಮೇಲೆ ಗಾಡಿ ಅದೇ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡ ಕಡ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನ ಕೈ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನ ಕೈ ಅಗಲಿ ಗೆಳತಿ ನಿನ್ನ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂಧದ ಚಂದದ ಗುಡಿ. ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ದರೆಗಿಳಿದು ಆಹಾ ಓ, ಆ, ಓ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲಿಂಗು ಗೆಳೆಯ ನಿನಗ ಮೋಸ, ಮಾಡಲಿಂಗು ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಮಗತಾನ ಗೆಳತಿ ನಿಂದ. ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಬಡಿಗೆ ವಾಡ್ಕ ಬಂದ.
ಮನೆಯಾಗ ದಿನವೂ ಜಗಳ, ಹೊಟ್ಟಿಗೆ ಇಲ್ಲ ಅನ್ನದ, ಕೂಡುವಂತ ಬೈತಾರ ಬಾಳ, ಯಾರ ಮುಂದ ಹೇಳಲಿ ಗೋಳ, ಹೊಟ್ಯಾಗ ಬೆಂಕಿ.
ಬಬಲಾದಿ ಸುಕ್ಷೇತ್ರ ಪರಶಿವನ ಅವತಾರ, ಚಂದ್ರಗಿರಿ ದೇವಿಯ ಮಂದಿರ.
ಭಕ್ತಿಯ ಸಾಗರ. ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯೆಯ ಗಂಡ. ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯೆಯ ಗಂಡ. ಅಂಡ ಹಾರುನ ಗಂಡ, ಮಣ್ಣ ಮುಸುಲನ.
ಕುಂದಾನಗರಿ ಬೆಳಗಾವ ಹುಡುಗಿ ನನ್ನೂರ, ಕೋಟ ಪ್ರಭ ಸರ್ಕಲ್ ನಿಂತಿ ನಿಂದ ಯಾವೂರ?
ಹೌದಾ? ಹೌದಾ?
ಕುಂದಾನಗರಿ ಬೆಳಗಾವ ಹುಡುಗಿ ನನ್ನೂರ, ಗೋಕಾಕ ಸರ್ಕಲದಾಗ ನಿಂತಿ ನಿಂದ ಯಾವೂರ? ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ.
ಊರು ಬಿಟ್ಟ ನಿಂತಿ, ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡದಿ?
ಕುಂದಾನಗರಿ ಬೆಳಗಾವ ಹುಡುಗಿ ನನ್ನೋರ, ಗೋಕಾಕ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ?
ಆ ಬರ್ತಾ
ನಿನ್ನ
ಉತ್ತರ ಕರ್ನಾಟಕದ ಬೆಡಗಿ ಸಿಂದ್ ಸಿಂದಗಿಯ ಹುಡುಗಿ. ಇಲ್ಲ ಕರೆಕ್ಟ್ ಐತಿ ಇದು. ಬಿಜಾಪುರ ಅಂತ ಹೇಳಿ ಸುಳ್ಳು ಹೇಳ್ಕೊಂತ ತಿರುಗಾಡಕತ್ತಾಳ ಇವ್ರು ಅವನಕಿ. ಇವ್ರು ಸಿಂದಗಿ.
ಅಣ್ಣ ಆಕಿರೋ ಕಲ್ಲಿ ಮತ್ತ ಅವ್ರ ಯಾಕ
ಏ ನಿಮ್ಮ ಅವನ್ ನಿಂದ ವಿಜಯಪುರ ಸಿಂದಗಿ ಅಂತ ಹೇಳು. ಅದೇ ಹುಟ್ಟಿದ್ದೆ, ನಿಮ್ಮ ಅಪ್ಪ ಹುಟ್ಸ್ಯಾನ ಇಲ್ಲ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ. ಹಾಡ್ರ ಹುಲಿಗುಳ. ಏ ಲಕ್ಷ್ಮಿ, ನಿಮ್ ಮಂದಿ ನೋಡಲ್ಲಿ ಎಟ್ಟು ದೂರ ಐತಿ ಇವತ್ತ ಅಣ್ಣ. ಮ್ಯಾಲೆ ಹು- ಏ ಹುಲಿಗುಳ ಅಲ್ಲಿ ವೈರ್ದಪ್ಪ ಹುಷಾರ್ ಕುಂದ್ರಿ ಅಣ್ಣ. ದಯವಿಟ್ಟು ಮ್ಯಾಲಿದ್ದಾರ ಹುಷಾರಣ್ಣ. ಓಕೆ.
ಹಲೋ.
ಹಾ
ನೀ ಹೇಳ್ಕೊಬಾರ್ದಂಗೆಲ್ಲ ನಾವ್ ಹೇಳ್ದೇವ್ ತಡಿ. ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಒಂದ್ ಸ್ವಲ್ಪ. ನಾ ಹೇಳ್ತೇನೆ ತಡಿ ಅಂತ ಹೇಳೋಣ.
ಏ ನಿನ್ನ ಮಗ ಹೇಳ್ತಾ ಅಂತಡಿಲ್ಲ.
ಇವತ್ತೇನಿಲ್ರಿಪ್ಪ, ಲಕ್ಷ್ಮೀ ವಿಜಯಪುರ ಅವರ ಬರ್ತಡೇ ಐತಿ. ಒಂದ್ಸಲ ಎಲ್ಲಾರು ವಿಶ್ ಹ್ಯಾಪಿ ಬರ್ತ್ಡೇ.
ಹುಟ್ಟಿದ ತಪ್ಪಿಗಾಗಿ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Thank you ಅಣ್ಣಿಗೆ.
ಅಣ್ಣ ಇಲ್ಲಿ ಮೂಲ್ಯನಾರು ಕೂಡ್ರಿ ಅಣ್ಣ ಕಮಿಟ್ರಿ, ದಯವಿಟ್ಟು ಕೈ ಮುಗಿತೀವಿ ಕೂಡ್ರಿ. ಹಿಂದ ತಾಯಂದ್ರಿ ಕಾಣಕತ್ತಿಲ್ಲ ಅಣ್ಣ, ಕುಂದ್ರಿ ಅಣ್ಣ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಣ್ಣ, ಕೂಡ್ರಿ.
ಜೋರ್ಲೆ ಹೇಳು.
ಹೆಸರನ್ನ ಮಾಡಿಕೊಂಡು ಇತ್ತೀಚಿನ ಜಾನಪದ ಕಲಾವಿದರ ಜೊತೆಯಾಗಿ ಪ್ರೀತಿ ಪ್ರೀತಿಯ ಜೊತೆಯಾಗಿ ಒಂದು ಹೊಸ ಹಾಡು ಬಂತು. ಅದು ಯಾವ್ದಪ್ಪ ಅಂದ್ರ ಸೌಂದರ್ಯ ಸಟ್ಟಾದಳು ಸಂತ್ಯಾಗ. ಬಲ್ಲೆ ನಮ್ಮ ಜಾನಪದ ಜಾಣ ಸುದೀಪ್ ಹೆಳವರವರಿಗೆ ಬರ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು. ಈಗ ಸುದೀಪ್ ಹೆಳವರವರು ಸಾಕಷ್ಟು ಹಾಡುಗಳ ಮೂಲಕ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಕತ್ತಾರ. ಸೊ ನಿಮ್ಮೆಲ್ಲರ ಪ್ರೀತಿಯ ಜೊತೆಯಾಗಿ ಎಲ್ಲ ನಮ್ಮ ಮಾಳು ನಿಪನಾಳ್ ಅವರು, ಪರಶು ಕೋಲೂರವರು, ವೀರು ಜಮಖಂಡವರು, ಮುತ್ತು ಅಣ್ಣಾಜಿ ಅವರು, ಇನ್ನು ಪಂಬಾಟ ಬಸಣ್ಣ ಅವರು, ಈಗ ಎಲ್ಲಾ ಕಲಾವಿದರ ಜೊತೆ ಜೊತೆ ಜೊತೆಯಾಗಿ ನಮ್ಮ ಈಗ ಸುದೀಪ್ ಹೆಳವರವರು ಕೂಡ ಸಾಕಷ್ಟು ಹಾಡುಗಳನ್ನು ಹಾಡಿಕೊಂಡು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವ್ರನ್ನೂ ಕೂಡ ಸ್ವಾಗತಿಸ್ಕೊಳ್ತೀನಿ. ಹಾಗೆ ಖ್ಯಾತ ಯೂಟ್ಯೂಬ್ ಸ್ಟಾರ್ ಆಗಿ ಮಿಂಚಿರುವಂತಹ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ನಿಧಿ ಗೌಡ ಅವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನೂ ಕೂಡ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ತೀನಿ. ಹಾಗೆ ಲಕ್ಷ್ಮೀ ವಿಜಯಪುರ ಅವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನೂ ಕೂಡ ಆಗಮಿಸ್ಕೊಂಡ ಯಾರು ಯಾರು ಕಲಾವಿದರು ಬರ್ತಾರಲ್ಲ ಅವ್ರನ್ನೆಲ್ಲರನ್ನೂ ನಾವು ವೇದಿಕೆಗೆ ನಂತರದಲ್ಲಿ ಬರಮಾಡಿಕೊಳ್ತೇನೆ ಅಂತ ಹೇಳ್ತಾ ಈಗ ವೇದಿಕೆಯ ಕಾರ್ಯಕ್ರಮವನ್ನ ಸೊ ಪ್ರಾರಂಭಿಸೋದಕ್ಕೆ ಜಾನಪದ ಲೋಕದವರೆಗೆ ಹೆಸರು ಮಾಡಿರುವಂತ ನಮ್ಮ ಗೈಬು ಗಣಿಯವರು, ಆ ಇಡೀ ಜಾನಪದ ಲೋಕವನ್ನ ಆಳಿರುವಂತ ನಮ್ಮ ಗೈಬು ಗಣಿಯವರು ಈಗ ಆಗಮಿಸ್ತಾರ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಹಾಗೆ ಈಗ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ನಮ್ಮ ಅಪ್ಪಾಜಿ ಅವರು, ಮಾಳಿಂಗರಾಯ ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದ್ದಾರೆ. ಭವ್ಯವಾಗಿರುವಂತಹ ವೇದಿಕೆ ಮೂಲಕ ಅಪ್ಪಾಜಿ ಅವರನ್ನ ಬಹಳ
ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ನಾವು ಹಾಡಿದ ಹಾಡು ಬ್ಯಾಡ್ರಿ. ಒಬ್ಬ ಹಿರಿಯ ಕಲಾವಿದರು ಹಾಡಿರುವಂತ ಗೀತೆ, ಬರ್ದಿರ್ತಕ್ಕಂಥವ್ರು ಹಿರಿಯರ. ಬಿಗ್ ಬಾಸ್ ನಲ್ಲಿ ಹನುಮಂತನವರು ಹಾಡಿದ್ರು, ಗುರುಸಿದ್ ಮಾಸ್ತರ್ ಅವರು ಭಜನಾ ಪದದಲ್ಲಿ ಹಾಡಿದ್ರು. ಆ ಒಂದು ಗೀತೆ ನಮ್ಮ ಜಾನಪದ ಶೈಲಿ ಒಳಗ ತಗೊಂಡು ಬರೋಣ, ಕೇಳಿ ಆನಂದಿಸಿ.
ಅಲ್ಲಿ ಯಾರೋ ಗಂಡ್ಮಕ್ಳು ಕೂಡಬೇಡ ಅಂತ ಹೇಳಿ ನಣ್ಣಾಜಿ, ಅಲ್ಲಿ ಕೂಡಬೇಡ್ರಿ ದಯವಿಟ್ಟು. ನಮ್ಮ ತಾಯಂದ್ರ ಪಾಪ ಅವ್ರು ಎಲ್ಲಿ ಬರೋದಿಲ್ಲ. ನೀವೆಲ್ಲ ಬೈಕ್ ತಗೊಂಡು ಬೈಕ್ ತಗೊಂಡು ಒಂದೊಂದು ಬೈಕ್ ಮ್ಯಾಗ ಮೂರ್ ಮೂರ್ ಮಂದಿ ಬರ್ತೀರಿ. ಸ್ವಲ್ಪ ಕುತ್ಕೊಂಡ್ಬಿಡ್ರಿ, ಹೆಣ್ಮಕ್ಳು ಬಂದಾರ ಪಾಪ ಕಾರ್ಯಕ್ರಮ ನೋಡಕ ಅವ್ಕ್ ಅನುಕೂಲ ಮಾಡಿಕೊಡ್ರಿ ಪ್ಲೀಸ್. ಒಳಗಂದ್ರೆ ಗ್ಯಾಲರಿ ಒಳಗೆ ಯಾರು ಬರ್ಬೇಡ್ರಿ, ಗೆಸ್ಟ್ ಗಳನ್ನು ಹೊರತುಪಡಿಸಿ. ಓಕೆ ರೆಡಿ? ಮುತ್ತು ಹಳಿಯಾಳವರ ಹಾಡು ಇದಾಗಣ ಮತ್ತೆ ಗೆಸ್ಟ್ ಗಳನ್ನ ವೇದಿಕೆ ಬರ್ಮಾಡ್ಕೊಡ್ತೀವಿ.
ಮಂಜುನಾಥ್.
ಚಿಕ್ಕಲ ತೆಕ್ಕಿ ಬಡಿಯಾಕಿ ತೆಳ್ಳನ ಮಾರಿ ತೆಳ್ಳನ ಸೀರ್ಯಾಗ ಏಕ ನಂಬರ ಕಾಣಾಕಿ. ಮಾವ ಮಾವ ಅಂತ ಮೆತ್ತಾಗ ಮಾತಾಡಿ ಕೇಳರಿ ಬರ್ಲಂಗ ಬರ್ಸಾಕಿ. ಮೈನರ್ಗ ಯೋಧಿಗೆ ಮೂರು ವರ್ಷ ಆತ ಅದಿಯನ ಹೇಳ ಸಣ್ಣಾಕಿ. ನೋಡಬೇಡ ಹಿಂಗ ಟಕ್ಕಿಮೀಕಿ ಇಂದಲ ನಳಿನಿ ಹೋಗಾಕಿ. ನೋಡಬೇಡ ಹಿಂಗ ಟಕ್ಕಿಮಿ.
ಎಂಟು ದಿನ ಆತ್ರಿ ಅವಂಗ ನಿದ್ದಿಲ್ಲ, ಹಗಲಿ ರಾತ್ರಿ ಬಂದ್ ಮಕ್ಕೊಂಡಂಗ ಕಾರ್ನಾಗ ಹೋಗಿ ಕರ್ಕೊಂಡ್ ಬಂದಾರ. ದಯವಿಟ್ಟು ಆ, ಆತ್ಮೀಯ ಸಹೋದರ, ಬೇರೆ ಯಾರು ಅಲ್ರಿ, ಸ್ವಂತ ತಮ್ಮ, ಅವಂದ್ ಹಾಡು ಹಾಡ್ತಾನ. ದಯವಿಟ್ಟು ಏನ ತಪ್ಪಿದ್ರೆ ಕ್ಷಮೆ ಇರ್ಲಿ. ಹಾ, ಡ್ಯೂಟಿ ಮಾಡ್ತಾನ ಮತ್ ಮುಂಜಾನೆ ಗಂಗಾವತಿ ಮುಟ್ಟಿಸ್ಬೇಕು ನಾನು. ಆ, ನಿಜವಾಗಿರಿ ಅಣ್ಣ, ಆ, ಬಹಳ ಹೆಮ್ಮೆಯಿಂದ ಹೇಳ್ತೀನ್ರಿ, ಇಲ್ಲೇ ಅಣ್ಣತಮ್ಮರು ಇರ್ತೀರಿ. ಒಂದ್ ಮಾತು ಹೇಳ್ತೀನ್ರಿ ಅಣ್ಣ, ಜೀವನದಾಗ ಯಾರ್ ಏನ ಹೇಳಿದ್ರು ಯಾರ ಮಂದಿ ಕಿವಿ ಮಾತಿ ತಲೆ ಕೊಡಬೇಡ್ರಿ. ಸಾಯುತನ ಅಣ್ಣತಮ್ಮರು ಸಿಗುದು ಬಹಳ ಕಷ್ಟ. ದಯವಿಟ್ಟು ಇವತ್ತು ನಾ ಏನ ಸಾಧನೆ ಮಾಡೀನಿ ಈ ಮಠಕ್ಕೆ, ಇವತ್ತ ಕೊಪ್ಪಳದಿಂದ ಇವತ್ತು ಮಹಾರಾಷ್ಟ್ರ ರಾಜ್ಯದವರೆಗೂ ನನ್ನ ಕರ್ಸಾತ್ತೀರ ಅಂದ್ರ ನಾ ಬರೀ ಪಾತ್ರಧಾರಿ ಅಣ್ಣ, ನಂದೇನೂ ಇಲ್ಲ. ನಂದೇನ ಕ್ರೆಡಿಟ್ ಸಲ್ಲೋದಿದ್ರು ನನ್ನ ಅಣ್ಣತಮ್ಮರಿಗೆ ಸಲ್ಲಬೇಕದು. ಯಾಕಂದ್ರ ಹಗಲು ರಾತ್ರಿ ಅನ್ನದ ನನ್ನ ಜೋಪಾನ ಮಾಡಿ ತಾನು ನಿದ್ದಿಗೆಟ್ಟು ಹಗಲು ರಾತ್ರಿ ಊರೂರು ತಿರುಗ್ತಾನ್ರಿ, ಡ್ರೈವಿಂಗ್ ಮಾಡ್ತಾನ. ನಾ ಆರಾಮ್ ಗಾಡ್ಯಾ ಮಲ್ಕೊಂಡ್ ಡ್ಯೂಟಿ ಮಾಡವ್. ಇದಿಟ್ಟು ಬಿಟ್ರೆ ಬ್ಯಾರೆ ಏನೂ ಕೆಲಸ ಮಾಡಂಗಿಲ್ರಿ ಅಣ್ಣ. ಮನ್ಯಾಗ ಹೊಲದ್ ಬರ್ಲಿ ಏನ ಬರ್ಲಿ, ಎ ಇಂದ ಜೆಡ್ ವರ್ಗು ಪ್ರತಿಯೊಂದು ಕೆಲಸ ಮಾಡವ ನಮ್ ತಮ್ಮ. ಅದಕ್ಕೆ ನನ್ನ ಜೀವನ ಇರುವವರೆಗೂ ನಮ್ಮ ತಮ್ಮನ ನಾ ಹಿಂಗ ರಾಜನಂಗ ನೋಡ್ಕೋತೀನಿ, ನಿಮ್ಮ ಅಣ್ಣ ತಮ್ಮರು ನೀವು ಹಿಂಗ ನೋಡ್ಕೋರಿ ಅಂತ ಕೈ ಮುಗಿದು ಕೇಳ್ಕೊತೀನಿ ಅಣ್ಣ. ಯಾಕ ನಾ ಈ ಮಾತು ಹೇಳತ್ತೀನಿ ಅಂದ್ರ, ಅಣ್ಣ ತಮ್ಮರ ಪ್ರೀತಿಕಿನ್ನ ದೊಡ್ಡದ ಯಾವ್ದಲ್ರಿ. ನಿಮ್ಮ ಪ್ರೀತಿ ಚಂದ ಇತ್ತಂದ್ರ ಹಡದ ತಂದೆ ತಾಯಿಗೆ ಅದಕ್ಕಿನ್ನ ದೊಡ್ಡ ಆಸ್ತಿ ಬೇರೆ ಏನೂ ಇಲ್ರಿ ಅಣ್ಣ. ಹಡದ ಮಕ್ಕಳು ಚಂದ ಅದಾರ ಅಂದ್ರ ತಂದೆ ತಾಯಿಕಿನ್ನ ದೊಡ್ಡ ಆಸ್ತಿ ಅದ ದೊಡ್ಡ ಪ್ರೀತಿ ಅವರಿಗೆ. ದಯವಿಟ್ಟು ಹಡದ ತಂದೆ ತಾಯಿನ ಅಣ್ಣ ತಮ್ಮರನ್ನ ಚಂದ ನೋಡ್ಕೊರಿ ಅಂತ ಹೇಳ್ತೀನಿ. ಹಾ, ಯಾದಿ ಮ್ಯಾಗ ಶಾದ್ಯ ಏ ಅವಂಗೊಂದ್ ಮೈಕರ ಕೊಡ ಇಲ್ಲಿ ಮ್ಯಾಗ ಬಾಯಿಲ್ ಕಾಕಾನಿ, ನಿನ್ನ ಹಿಡಿದು ಬಾವು ಕಾಣಿಸ್ತೀನಿ ಬಾಯಿಲ್. ಓಕೆ, ಈಗ ಅದ್ಭುತವಾದ ಒಂದು ಆಶೆ. ಏಯ್ ನಾವು ಹಚ್ಚಲಿ ಚೆಂಪಾಂಚೆ. ಕಬುರಗೆಟ್ಟ ಹಾಡ ಬ್ಯಾಡ, ನೀ ಊರ ಬಿಟ್ಟ ಓಡ ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ಹೋಗ ಬ್ಯಾಡ. ಮುಗುದ ಮ್ಯಾಲ ಮುಗುದ ಮ್ಯಾಲ ಮುಗುದ ಮ್ಯಾಲ ಚಿಕ್ಕುಂಬಿಯಿಂದ ಪಗರ ಕೊಟ್ಟ ತಪ್ಪತಾರ.
ಕಬರಗೆಟ್ಟ ಹಾಡಬ್ಯಾಡ, ಕ್ವಾನಿನಂಗ ಮಾಡಬ್ಯಾಡ. ಕಬರಗೆಟ್ಟ ಹಾಡಬ್ಯಾಡ, ಕ್ವಾನಿನಂಗ ಮಾಡಬ್ಯಾಡ. ಕಬರಗೆಟ್ಟ ಹಾಡಬ್ಯಾಡ, ಕ್ವಾನಿನಂಗ ಮಾಡಬ್ಯಾಡ. ಲಕ್ಷ್ಮಿ ಲಕ್ಷ್ಮಿ ಏ ಲಕ್ಷ್ಮಿ ಲಕ್ಷ್ಮಿ ಕಬರ
ನಾಳೆ ನಿನ್ನ ಮಾದ ಮ್ಯಾಲ ಊರ ಬಿಟ್ಟ ಕಳಸತಾರ. ಇನ್ನೊಮ್ಮೆ ಲಕ್ಷ್ಮಿ.
ಆಕಳ ಮಾರ್ಯರು ಇವರು ಹೋರಿ ಗುಣದವರು, ಎಷ್ಟೋ ಹುಡುಗಿಯರ ತಲೆ ಕೆಡಿಸಿ.
ಹಾ, ರಾತ್ರಿಯಾಗಿ ಮುಂಜಾನೆ ನೋಡಿದ್ರ ಹಂದಿ ಮಕದವರು, ಇಷ್ಟ ಅಲ್ದ ಸಾಲದಂತ ಸಂಧಿ ಸಂಧಿ ತಿರುಗವ್ರು.
ಏ ಇಲ್ಲಪ್ಪ, ಆಕ್ಚುಲಿ ಗಂಡ್ಮಕ್ಳು ತಿರುಗ್ತಾರ ಆತಾರಲ್ಲ, ನೀವು ಎದಕ್ ತಿರ್ತೀರಿ ಹೇಳು?
ಯಾರ ನಾವ್ ಎದಕ್ ತಿರುಗ್ತೀವಿ ಹೇಳ? ನಮ್ಮ ಮನೆ ಅಂಗಳದಾಗ ಹಂದಿ ಬರಬಾರ್ದಂತ ತಿರುಗ್ತೀವಿ ನಾವು.
ಎಲ್ಲ ಹುಡುಗಿಯರ್ ಲೈನ್ ಹೊಡ್ಯಾಕ ತಿರುಗ್ತೀರಿ ನೀವು ಸಂಧಿ ಸಂಧಿ.
ನಿಮ್ಮವನ ನಾವ್ ಮನಸ್ಸು ಮಾಡಿ ಮೆರ್ಯಾಕತ್ತೀವಿ ಅಂದ್ರೆ ಊರಾಗ ನಿನ್ನಂತಾವ್ ಸಾವಿರ ಬಗ್ರಿ ನೋಡ್ತೀವಿ ನಾವು.
ಹ್ಮ್ ಆ ತಪಸ್ ಮಾಡಿ ಬಂದಿರ್ಬೇಕು ಹಿಮಾಲಯ ಹಿಮಾಲಯದ.
ನಿನ್ನ ಪಡ್ಯಾಕ ಅಯ್ಯವ್ವ ಆ ಭಗವಂತ ಏನಾರ ಪ್ರತ್ಯಕ್ಷ ಹೊರ ಕೇಳಿದ್ರು ಬ್ಯಾಡ ಅಂತಿನ್ನ.
ಏ ಪುಣ್ಯ ಮಾಡಿರ್ಬೇಕು.
ಯಾಕಂತ ಕೇಳ, ಹೆಡಿ ಎತ್ತಿದ ನಾಗರ ಹಾವು ಜೊತೆ ಜೀವನ ಮಾಡಬಹುದು, ಈ ನಗುವಂತ ಹುಡುಗಿಯರ ಜೊತೆ ಜೀವನ ಮಾಡೋದು ಬಹಳ ಕಷ್ಟ ಐತಿ ದೋಸ್ತ.
ಯಾಕ? ಹೌದಾ? ಸುಮ್ಮನೆ ಎಸ್ ಎಸ್ ನಾಕ್ ನಾಕ್ ಮೇಂಟೈನ್ ಮಾಡಿರ್ತೀರಿ ನೀವು ಎಲ್ಲಾ.
ಏನ
ಸುಳ್ಸು ನಾಕ್ ನಾಕ್ ಐದೈದ್ ಮೇಂಟೈನ್ ಮಾಡ್ತೀರಿ ನೀವು.
ಅದೇನ ಹೆಣ್ಮಕ್ಳೇನ ಮನಿ ಬೆಳಗು ದೀಪ ಏನ?
ಹಾ, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರೆ ಎಲ್ಲೆಲ್ಲೆಲ್ಲೆಲ್ಲಿ ಬೆಳಕು.
ಅಣ್ಣ ಈ ಲೈಟಿಂಗ್ ನ್ಯಾರ ಯಾರದ್ರಿ ಅಣ್ಣ? ಈ ಲೈಟಿಂಗ್ ಹೊಸ ಆರ್ಸ ನೀವನ್ನ ಒಟ್ಟು ಆರ್ಸ್, ಒಂದ್ ಕೈ ಆರ್ಸ್ ನೋಡು.
ಏ ಇಲ್ಲ, ನನ್ನ ಆಕ್ಚುಲಿ ಏನ್ ಹೇಳ್ಬೇಕಂತ ಅನ್ಕೊಂಡಿದ್ದೆ,
ಬೆಳಗೋ ನಿನ್ನವನ್ ಒಟ್ಟು ಬೆಳಗ್ಗೆ. ನನಗ ಹನ್ನೆರಡು ಹೇಳಬೇಡ, ಬೆಳಗಬೇಕು ಈಗ ಅಟ್ಟ.
ಅದು ನಾವು
ಬೆಳಗಲಿಲ್ಲ ಅಂದ್ರೆ ಈಗ ಮತ್ತೆ ಬಾಳ ವಜ್ಜ ಆಕೈತಿ ನಂದ.
ಅದು ನಾವು ಮನೆಗೆ ಹಚ್ಚೋ ದೀಪ ಅಂತಂದೆ.
ಈಗ ಏಸ್ ಮನಿಗೆ ಹಚ್ಚಿ ಬಂದಿ ದೀಪ?
ಏ ಇಲ್ಲಪ್ಪ, ನಾವು ನೀ ನಾವು ನಿಯತ್ತಿಗೆ ನಿಯತ್ತಾಗೆ ಇರ್ತೀವಿ. ನಿಯತ್ತಿಗೆ ಹೆಸರು ಅಂದ್ರ ನಾವ ಹೆಣ್ಮಕ್ಳ ನಿಯತ್ತಾಗಿರೋದು ಆಕ್ಚುಲಿ ಹೇಳ್ಬೇಕಂದ್ರ.
ಅವಿ ಏನಂದಿ? ನಿಯತ್ತಾಗಿರ್ತೀವಿ.
ಹೌದು.
ನೀ ಒಬ್ಬನ ಜೋಡಿ ಸುದ್ದಿ ಇದ್ದೇವ್ರ ನಾಲ್ಕು ಹಾಡ ಆಡ್ತಿದ್ದೀವಿ.
ಆ
ನಿನ್ನ ಸಲುವಾಗಿ ಹಾಡಾಡಿ, ನಿಮ್ಮ ಸಲುವಾಗಿ ಒಂದು ಹಾಡ ಆಡಿವಿ. ಯಾವ್ದದ ಇದನ್ನ ಈಗ ಆಡಿನ ಜಸ್ಟ್ ಕೇಳಲೆ.
ಯಾವ್ದ?
ಒಬ್ಬರ ಜೋಡಿ ನಿಯತ್ತಾಗಿ
ಇರ್ಲಿಕ್ಕಲಿಯ ಮೊದಲ
ಬಾಯೈತಿ ಅಂತ ಮಾತಾಡಿದ ಮತ ಮಾಡ ಬ್ಯಾಡ ಬದಲ.
ಹಾರಾಡ ಬೇಡ,
ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ. ಮುತ್ತ ಕಟ್ಟಿಸ್ಕೊಂಡ ಬರತನ ರೆಡಿ ಮಾಡ್ಕೋ ಬ್ಯಾಗ, ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡತ್ತೆಲ್ಲರ ರೋಗ. ಹಾ ಚಂದಿದ್ದಿ ಪಾಡ ಇಲ್ಲಿಕ ಸೌದತ್ತಿ ಕರ್ಕೊಂಡೋಗಿ ಜೋಗ ಹಾಕಿಸ್ಬಿಡ್ತೀವಿ ನಾವು.
ನೋ ವೇ. ಹಾ ಹಲೋ ಹಲೋ, ಇಲ್ಲಿ ಕೇಳಿಲ್ಲ, ನಾವ್ ಎಷ್ಟು ತ್ಯಾಗಮಯಿ ಅದೀವ ಅಂದ್ರ ನೀವ್ ಎಷ್ಟೆಲ್ಲ ಮಾಡ್ತಿರ್ತೀರಿ, ಆದ್ರೂ ನಾವ್ ಮುಚ್ಚಿಟ್ಕೋತೀವಿ.
ಹಾ ಬಾಣ ಏ ಗಪ್ಪ, ನಮ್ಮ ಅಣ್ಣ ಬೇರೆ ಮಾತಾಡೋನ್ ಬಾ.
ನಮ್ ಹುಡುಗರು ಒಳ್ಳೇದಾಗ್ಲಿ, ಏ ನಮ್ ಹುಡುಗ ಒಳ್ಳೇದಾಗ್ಲಿ ಅಂತ ಬಯಸ್ತಿರ್ತೀವಿ ನಾವ್.
ನಾನು ಏನು
ಆಕ್ಚುಲಿ ಹೇಳ್ಬೇಕಂದ್ರ ನೀವು ಸೈಡ್ ಸೈಡ್ ನಮ್ಮ ಮೆಸೇಜ್ ಕಳ್ಸುದು ಒಂದ್ ಇಪ್ಪತ್ ಮಂದಿ ಕಳ್ಸಿರ್ತೀರಿ ನೀವು, ಹೌದಿಲ್ಲ?
ಹಂಗಿಲ್ಲ ನಾವು ಅಲ್ಲ.